ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾ ಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಾನು ಹೇಳುವಂತಹ ವಿಷಯದ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ, ಇನ್ನೇನು ಪಿತೃಪಕ್ಷ ಪ್ರಾರಂಭವಾಗ್ತಾ ಇದೆ, ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಾವು ನಮ್ಮ ಪಿತೃಗಳಿಗೆ ನಾವು ಪಿಂಡ ಪ್ರದಾನ ಮಾಡಬೇಕು. ಹಾಗೆ ಆ ಒಂದು ಪಿಂಡ ಪ್ರದಾನ ಮಾಡೋದ್ರಿಂದ ಮತ್ತು ಪಿತೃಪಕ್ಷದಲ್ಲಿ ನಾವು ನೈವೇದ್ಯವನ್ನು ಸಲ್ಲಿಸೋದ್ರಿಂದ ಏನೆಲ್ಲ ಅನುಕೂಲಗಳಿದೆ, ಏನೆಲ್ಲ ನಮ್ಮ ಕಷ್ಟಗಳು ದೂರವಾಗ್ತವೆ ಅನ್ನೋದರ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಪಿತೃಪಕ್ಷವು ಸನಂದನ ಪೂರ್ಣಿಮೆಯ ನಂತರ ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಗುತ್ತೆ. ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡರವರೆಗೂ ಇರುತ್ತೆ. ಬ್ರಹ್ಮಪುರಾಣದ ಪ್ರಕಾರ ಮನುಷ್ಯ ತನ್ನ ಪೂರ್ವಜರನ್ನು ಪೂಜಿಸಬೇಕು ಮತ್ತು ಅವರಿಗೆ ನೈವೇದ್ಯವನ್ನು ಸಲ್ಲಿಸಬೇಕು ಅಂತ ಹೇಳ್ತಾ ಹೇಳುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ಬರೂ ಇದನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ, ನಮ್ಮ ಕುಟುಂಬಕ್ಕೆ ಬರುವಂಥ ಕಷ್ಟವನ್ನು ದೂರ ಮಾಡ್ತಾರೆ ಅವರು ನಮ್ಮ ಪಿತೃಗಳು ಅಂತ ಒಂದು ಮಾತಿದೆ. ಹಾಗಾಗಿ ನಾವೆಲ್ಲರೂ ಆಚರಣೆ ಮಾಡೋಣ. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರನ್ನು ಮೆಚ್ಚಿಸಲು ಅವರು ಇಷ್ಟಪಟ್ಟಿದ್ದನ್ನು ಮಾಡಬೇಕು ಅಂತಲೂ ಸಹ ಹೇಳ್ತಾರೆ. ಅವರಿಗೆ ಪಿಂಡದಾನ, ನೈವೇದ್ಯ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪೂರ್ವಜರನ್ನು ಸಂತೋಷದಿಂದ ಇರು ಇರಿಸುತ್ತೇವೆ ನಾವು. ಇದರಿಂದ ಏನೆಲ್ಲ ಲಾಭಗಳಿವೆ ಅನ್ನೋದನ್ನು ತ ಸಹ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಪಿತೃಪಕ್ಷವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಪ್ರಾರಂಭವಾಗುತ್ತದೆ. ಪಿತೃಪಕ್ಷವು ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನದವರೆಗೂ ಇರುತ್ತೆ. ಹಿಂದೂ ಧರ್ಮದಲ್ಲಿ ಪಿತೃಪಕ್ಷವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಪಿತೃಪಕ್ಷವನ್ನು ಶ್ರಾದ್ದ ಪಕ್ಷ ಮತ್ತು ಮಹಾಲಯ ಪಕ್ಷ ಅಂತಲೂ ನಾವು ಕರೀತೇವೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ. ಯಾಕೆಂದರೆ ನೀಡೋದ್ರಿಂದ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಗಳ ಕಡೆಯಿಂದ ಪೂರ್ವಜರ ಕಾರ್ಯಗಳನ್ನು ಮಾಡುವುದರಿಂದ ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬ್ತಾರೆ. ಹಾಗಾಗಿ ಪಿತೃಪಕ್ಷವು ಸನಂದನ ಪೂರ್ಣಿಮೆಯ ನಂತರ ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಂದು ಪ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಗುತ್ತದೆ. ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡರವರೆಗೆ ಇರುತ್ತೆ. ಹಾಗಾಗಿ ಬ್ರಹ್ಮಪುರಾಣದ ಪ್ರಕಾರ ಮನುಷ್ಯ ತನ್ನ ಪೂರ್ವಜರನ್ನು ಪೂಜಿಸಬೇಕು ಮತ್ತು ಅವರಿಗೆ ನೈವೇದ್ಯ ಸಲ್ಲಿಸಬೇಕು. ಹಾಗಾಗಿ ಶ್ರಾದ್ದದ ಮೂಲಕ ಪೂರ್ವಜರ ಋಣ ತೀರಿಸಬಹುದು ಅಂತಲೂ ಹೇಳ್ತಾರೆ. ಹಾಗಾಗಿ ತರ್ಪಣವನ್ನು ಮಾಡುವುದು ಹೇಗೆ ಅಂತಲೂ ಸಹ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ತರ್ಪಣವೆಂದರೆ ಶ್ರಾದ್ದದ ಸಮಯದಲ್ಲಿ ಪೂರ್ವಜರಿಗೆ ನೀರು, ಕುಶ, ಅಕ್ಷತೆ, ಎಳ್ಳು ಇತ್ಯಾದಿಗಳನ್ನು ಅರ್ಪಿಸಬೇಕು. ಇದರ ನಂತರ ಪೂರ್ವಜರಿಗೆ ಕೈ ಜೋಡಿಸಿ ಧ್ಯಾನಿಸಬೇಕು. ನೀರನ್ನು ಕುಡಿಯಲು ಆಹ್ವಾನಿಸಲಾಗುತ್ತೆ. ಈ ಒಂದು ಸಮಯದಲ್ಲಿ ತರ್ಪಣ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂಬ ಒಂದು ನಂಬಿಕೆ ಇರೋದ್ರಿಂದ ನಾವು ಇದನ್ನು ಪಾಲನೆ ಮಾಡ್ಕೊಂಡ್ಬಂದಿದ್ದೀವಿ. ಇದಲ್ಲದೆ ವ್ಯಕ್ತಿಯು ಅವರ ಆಶೀರ್ವಾದವನ್ನು ಸಹ ಪಡೆಯುತ್ತಾನೆ ಈ ರೀತಿ ತರ್ಪಣ ಬಿಡೋದ್ರಿಂದ ಅಂತಲೂ ಸಹ ಹೇಳ್ತಾರೆ. ಹಾಗೆ ಕೆಲವರು ಪಿಂಡ ಪ ಪಿಂಡದಾನ ಮಾಡ್ತಾರೆ. ಹಾಗಾಗಿ ಅದನ್ನು ಸಹ ಮಾಡೋದ್ರಿಂದನೂ ನಮ್ಮ ಪೂರ್ವಜರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳಿ ಮಾಡ್ತಾರೆ. ಪಿಂಡದಾನ ಎಂದರೆ ಏನು? ಪೂರ್ವಜರಿಗೆ ಅನ್ನದಾನ ಮಾಡುವುದು. ಅಂದರೆ ಅವರಿಗೂ ಸಹ ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರು ಕಾಗೆ, ಹಸು, ನಾಯಿ, ಬಾವಿ, ಇರುವೆ ಅಥವಾ ದೇವರು ರೂಪದಲ್ಲಿ ಬಂದು ಆಹಾರವನ್ನು ಸೇವಿಸ್ತಾರೆ ಎಂದು ನಂಬುತ್ತೇವೆ. ಆದ್ದರಿಂದ ಪಿತೃಪಕ್ಷದಲ್ಲಿ ಐದನೇ ಒಂದು ಭಾಗವನ್ನು ತೆಗೆಯಬೇಕೆಂಬ ನಿಯಮವಿದೆ. ಹಾಗಾಗಿ ಪಿಂಡದಾನದ ಸಮಯದಲ್ಲಿ ಸತ್ತವರಿಗೆ ಬಾರ್ಲಿ ಅಥವಾ ಅಕ್ಕಿ ಹಿಟ್ಟನ್ನು ಸುತ್ತಿನ ಉಂಡೆಗಳಾಗಿ ಬೆರೆಸಲಾಗುತ್ತೆ. ಅದಕ್ಕಾಗಿಯೇ ಇದನ್ನು ಪಿಂಡದಾನ ಎಂದು ನಾವು ಕರಿತೇವೆ. ಹಾಗಾಗಿ ಈ ಒಂದು ಏನು ನಾವು ಅಭ್ಯಾಸಗಳನ್ನು ಮಾಡ್ಕೊಂಡಿವಿ, ಇದು ನಮ್ಮ ಪಿತೃಗಳಿಗೆ ನಾವು ಮಾಡುವಂಥ ಒಂದು ಸೇವೆ. ಹಾಗಾಗಿ ಈ ಒಂದು ಸೇವೆಯನ್ನು ಮಾಡೋದ್ರಿಂದ ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತೇವೆ. ಹಾಗಾಗಿ ಆ ಒಂದು ಈ ಒಂದು ಸಮಯದಲ್ಲಿ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಹೊಸದನ್ನು ಏನನ್ನು ಕೊಂಡುಕೊಳ್ಳೋ ಹಾಗಿಲ್ಲ, ಹಾಗೆ ನಾವು ಯಾವ ಶುಭ ಕಾರ್ಯಗಳನ್ನು ಸಹ ಮಾಡೋ ಹಾಗಿಲ್ಲ. ಹಾಗಾಗಿ ನಾವು ಮನೆಯಲ್ಲಿ ಈ ಒಂದು ಸಮಯದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಹಾಗೆ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರೂ ಇರ್ತಾರಲ್ಲ, ಅಂಥವರು ಬೇರೆ ಏನಾದರೂ ಶುಭ ಕಾರ್ಯಗಳನ್ನು ಮಾಡ್ಬೋದು. ಆದರೆ ನಮಗೆ ಯಾರೂ ಇಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಯಾರೂ ಇಲ್ಲ ಅನ್ನೋರು ಈ ಒಂದು ಕಾರ್ಯವನ್ನು ಮಾತ್ರ ಮಾಡಬೇಕು, ಬೇರೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತಲೂ ಉಲ್ಲೇಖ ಇದೆ. ಹಾಗಾಗಿ ಅಂದರೆ ನಂಬಿಕೆ ಇಲ್ಲದೆ ಇರೋರು ಮಾಡ್ತಾರೆ, ಆದರೆ ನಂಬಿಕೆ ಇರೋರು ಕೆಲವರು ಕೆಲವರೆಲ್ಲ ತುಂಬ ಜನ ಮಾಡೋದಿಲ್ಲ. ಏಕೆಂದರೆ ಇದು ನಂಬಿಕೆ ಮೇಲೇ ಇರೋದು ಪ್ರತಿಯೊಂದನ್ನು. ಹಾಗಾಗಿ ನಮ್ಮ ನಂಬಿಕೆನೇ ದೇವರು. ಹಾಗಾಗಿ ನಾವು ನಂಬಿಕೆಯನ್ನು ಇಟ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಬೇಕು. ನಾವು ಈಗ ಪಿತೃಗೆ ಪ್ರಾ ಏನು ನಾವು ಪೂಜೆಯನ್ನು ಸಲ್ಲಿಸುವುದರಿಂದ ಅವರು ಸಹ ತೃಪ್ತಿ ಆಗ್ತಾರೆ. ಹಾಗಾಗಿ ಪಿತೃ ಪಕ್ಷದ ಸಮಯದಲ್ಲಿ ನಾವು ಪೂಜೆ ಕಾರ್ಯಗಳನ್ನು ಮಾಡೋದ್ರಿಂದ ನಮ್ಮ ನಮಗೆ ಬರುವಂಥ ವಿಘ್ನಗಳನ್ನು ಅವರು ದೂರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ಪೂಜೆಯನ್ನು ಆಚರಣೆಯನ್ನು ಮಾಡಿ. ಕೆಲವರು ಈ ಸಮಯದಲ್ಲಿ ಮಾಡೋದಿಲ್ಲ, ಈ ಒಂದು ಯುಗಾದಿ ಹಬ್ಬ, ದೀಪಾವಳಿ ಈ ಒಂದು ಸಮಯದಲ್ಲಿ ಮಾಡ್ತಾರೆ. ಯಾಕಂದರೆ ಅವ್ರು ಮೊದಲಿಂದ ಆ ರೀತಿ ನಡೆಸ್ಕೊಂಡು ಬಂದಿರೋದ್ರಿಂದ ಆವಾಗ ಮಾಡ್ತಾರೆ. ಬಟ್ ಈ ಸಮಯದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಮಾಡೋದು ತುಂಬಾ ಮುಖ್ಯ ಅಂತಲೂ ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಪಿತೃಗಳನ್ನು ನೆನೆಸಿ ನಿಮ್ಮ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಚಾನಲನ್ನು ಮತ್ತೊಂದು ಸಾರಿ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಮಾಡಿಲ್ವೋ ಅವರಿಗೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.